ನಮಸ್ಕಾರ ವೀಕ್ಷಕರೇ. ಚೀನಾ ಜನಸಂಖ್ಯೆಯಲ್ಲಿ ಮೇಜರ್ ಆಗಿ ಕುಸಿತ ಅನ್ನೋದು ಆಗ್ತಾ ಇದೆ. ನಮಗೆ ತೋರಿಸ್ತಾ ಇರುವಂತ ಡೇಟಾ ಬೇರೆ, ಆದ್ರೆ ಒರಿಜಿನಲ್ ಡೇಟಾ ಬೇರೆ. ಚೈನಾ ಜನಸಂಖ್ಯೆಯಲ್ಲಿ ಕುಸಿತ ಅನ್ನೋದಾಗಿದೆ. ಆದ್ರೂ ಕೂಡ ನಾವು ಜಾಸ್ತಿ ಜನ ಬದುಕ್ತಾ ಇದೀವಿ, ಜಾಸ್ತಿ ಜನ ಇದೀವಿ ಪ್ರಪಂಚದಲ್ಲೇ, ಅಂದ್ರೆ ಭೂಮಿ ಮೇಲೆ ಇರುವಂತ ಜನಸಂಖ್ಯೆಯಲ್ಲಿ ಮೊದಲು ಚೈನಾ ನಂಬರ್ ಒನ್ ಆಗಿತ್ತು, ಭಾರತ ಸೆಕೆಂಡ್ ಇತ್ತು. ಈಗ ಭಾರತ ಫಸ್ಟ್ ಇದೆ, ಚೈನಾ ಸೆಕೆಂಡ್ ಇದೆ. ಅದ್ರ ಬಗ್ಗೆ ಕೆಲವಷ್ಟು ಡೀಟೇಲ್ಸ್ಗಳು, ಅವ್ರು ಏನ್ ಮುಚ್ಚಿಡ್ತಾ ಇದ್ದಾರೆ, ಅವ್ರು ಏನ್ ಮುಚ್ಚಿಡ್ತಾ ಇದ್ದಾರೆ ಅಂತ ವಿಷಯಗಳನ್ನ ಅಲ್ಲಿರುವಂತ ಚೈನೀಸ್ ನ್ಯೂಸ್ಗಳು, ಇನ್ನ ಚೈನಾ ಅಂಡರ್ ಕವರ್ ಅನ್ನೋ ಯೂಟ್ಯೂಬ್ ಚಾನೆಲ್ಗಳು ತಿಳಿಸುವಂತ ಕೆಲಸ ಮಾಡ್ತಾ ಇದೆ. ಒಂದು ಸಲ ಈ ವಿಡಿಯೋನ ನಾನು ಪೂರ್ತಿ ನೋಡಿದಾಗ ನನಗೂ ಅರ್ಥ ಆಗಿದ್ದು, ಚೈನಾ ಎಷ್ಟೆಷ್ಟು ಇಂಥದ್ದನ್ನ ಮುಚ್ಚಿಡೋ ಕೆಲಸ ಮಾಡ್ತಾ ಇದೆ. ಈಗ ಚೈನಾ ಜನಸಂಖ್ಯೆ ನಾವು ಅನ್ಕೊಂಡಿದ್ವಲ್ಲ ನೂರ ನಲವತ್ತು ಕೋಟಿ ಅಂತ, ಅಷ್ಟಿಲ್ಲ, ಹತ್ತತ್ರ ನೂರು ಕೋಟಿಗೆ ಅಲ್ಲಿನ ಜನಸಂಖ್ಯೆ ಅನ್ನೋದು ಇಳಿತಾ ಇದೆ. ಇದಕ್ಕೆ ಸಾಕ್ಷಿ ಅನ್ನೋದಕ್ಕೆ ಇವರೇ ಡೀಟೇಲ್ಸ್ಗಳನ್ನ ತಿಳಿಸ್ತಾ ಹೋಗ್ತಾರೆ. ನೀವು ಒಂದ್ಸಲ ಈ ವಿಡಿಯೋಗಳನ್ನ ನೋಡಿ. ಚೈನಾ ಅಂಡರ್ ಕವರ್ ಅಲ್ಲಿ ಈ ಡೀಟೇಲ್ಸ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಈ ಡೀಟೇಲ್ಸ್ ನ ನೋಡಿದ್ರೆ ನಿಮಗೆ ಸಿಗ್ಬೋದು. ಇನ್ನ ಈ ವಿಡಿಯೋನ ಒಂದ್ಸಲ ಪ್ಲೇ ಮಾಡ್ತೀನಿ, ನೀವು ಸ್ವಲ್ಪ ಕೇಳಿಸ್ಕೊಳ್ಳಿ ಏನ್ ಹೇಳ್ತಾರೆ.
In Wuhan at the end of twenty nineteen, the actual death toll in China remains a mystery. The situation worsened after Beijing abruptly lifted the extreme zero-COVID policy in December twenty twenty-two, triggering a massive outbreak. At that time, crematoriums and funeral homes across China were overwhelmed. Soon after, China's Civil Affairs Department stopped publishing funeral and cremation statistics. As of today, the authorities still have not resumed releasing this data. Now, a new outbreak has been sweeping across China since late last year. Hospitals and crematoriums are again overwhelmed. However, state media and social media are censoring the information, dismissing it as influenza. The founder of Falun Gong, Master Li Hongzhi, said in early twenty twenty-three that China lost four hundred million people during the pandemic, and another hundred million would die before the pandemic ends or ended. Many people brushed it off or even laughed at Falun Gong. But now, the hard truth is coming out and people are witnessing it firsthand. The disappearance of a significant portion of China's population is becoming undeniable. Um, across China, people are
ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡ್ರಲ್ಲ, ಇವ್ರು ಹೇಳ್ತಾ ಇರೋದು ಅದೇ. ಪ್ಯಾಂಡಮಿಕ್ ಕೋವಿಡ್ ನೈನ್ಟೀನ್ ಅನ್ನೋದು ಬಂತು. ಕೋವಿಡ್ ನೈನ್ಟೀನ್ ಅಲ್ಲಿ ಚೈನಾ ಜನಸಂಖ್ಯೆ ಮೇಜರ್ ಆಗಿ ಕಡಿಮೆ ಆಯ್ತು. ಸುಮಾರು ನಲವತ್ತು ಕೋಟಿ ಜನ, ನಾನೂರು ಮಿಲಿಯನ್ ಅಂತಾನೆ ಹೇಳ್ತಾ ಇದ್ದಾರೆ. ನಾನೂರು ಮಿಲಿಯನ್ ಅಂದ್ರೆ ನಲವತ್ತು ಕೋಟಿ ಜನಸಂಖ್ಯೆ ಅನ್ನೋದು ಇದ್ದಕ್ಕಿದ್ದಾಗೆ ಅಲ್ಲಿ ಕಡಿಮೆ ಆಯ್ತು. ಅದಾದ್ಮೇಲೆ ಪ್ಯಾಂಡಮಿಕ್ ಮುಗಿಯೋದ್ರೊಳಗಡೆ ಒಂದು ನೂರು ಮಿಲಿಯನ್, ಹತ್ತತ್ರ ಹತ್ತು ಕೋಟಿ ಜನ, ಅಂದ್ರೆ ಐವತ್ತು ಕೋಟಿ ಜನಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಅಲ್ಲಿನ ಒಬ್ರು ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳಿದ್ದು. ಆದ್ರೆ ಅವರನ್ನ ನೋಡಿ ಜನ ಎಲ್ಲ ನಕ್ಕರು, ಅಷ್ಟೊಂದ್ ಜನ ಏನ್ ಸತ್ತಿಲ್ಲ.
ಒಂದ್ ನಾಲ್ಕರಿಂದ ಐದು ಕೋಟಿ ಸತ್ತಿರ್ಬೋದು ಅಂತ ಹೇಳಿ ಎಷ್ಟೋ ಮೀಡಿಯಾಗಳಲ್ಲಿ ಹೇಳೋದಕ್ಕೆ ಶುರು ಮಾಡಿದ್ರು. ಆದ್ರೆ ಆ ಡೇಟಾ ಈಗ ಹೊರಗಡೆ ಬರೋದಕ್ಕೆ ಶುರುವಾಗಿದೆ. ಎಕ್ಸಾಕ್ಟ್ ಆಗಿ ಡೇಟಾ ರಿಸರ್ಚ್ ಮಾಡ್ತಾ ಹೋದಾಗ ಅವ್ರಿಗೆ ಗೊತ್ತಾಗಿದ್ದು ಸುಮಾರು ನಲವತ್ತು ಕೋಟಿಗೂ ಜಾಸ್ತಿ ಜನಸಂಖ್ಯೆ ಅನ್ನೋದು ಚೈನಾದಲ್ಲಿ ಕಡಿಮೆ ಆಗಿದೆ. ಅದಾದ ಮೇಲೆ ವ್ಯಾಕ್ಸಿನೇಷನ್ ಅನ್ನೋದು ಶುರು ಆಯ್ತು. ಅದ್ರ ಇಂಪ್ಯಾಕ್ಟ್ ಕೂಡ ಈಗಲೂ ಇದೆ. ಆ ಇಂಪ್ಯಾಕ್ಟ್ಗಳು ಏನು ಅನ್ನೋದನ್ನು ತಿಳಿಸ್ತಾರೆ ನೋಡಿ ಒಂದ್ಸಲ.
Are asking the same question. Where did everyone go?
然而今年大把的房子却租不出去啊，路上也冷清了不少。
你有没有发现，北京城里的北京人越来越少？工作单位几乎没几个北京人，北京八百万土著都去哪儿了？
这就是北京首都的现状。这前头是原来我在这做生意的时候一个三岔路，这上班一般的情况都是必经之路。看见这。
ಇಲ್ಲಿ ಇವರೆಲ್ಲ ಹೇಳ್ತಾ ಇರೋದು ಮಾರ್ಚ್ ಎರಡನೇ ತಾರೀಕು ಮೂರನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಅವರು ವಿಡಿಯೋಗಳನ್ನ ಮಾಡಾಕೊಳ್ತಾ ಇದ್ದಾರೆ ಅಲ್ಲಿರೋರು ಚೈನೀಸ್ ಅವರು. ನಾವು ಓಡಾಡ್ತಾ ಇದ್ದಂಥ ಬೀಜಿಂಗ್ ಸಿಟಿನಲ್ಲಿ ಜನಸಂಖ್ಯೆ ಅನ್ನೋದೇ ಇಲ್ಲ, ಟ್ರಾಫಿಕ್ ಅನ್ನೋದಿಲ್ಲ, ಎಷ್ಟೆಷ್ಟು ಆಫೀಸ್ಗಳು ಖಾಲಿ ಹೊಡಿತಾ ಇದೆ, ಅಂಗಡಿಗಳೆಲ್ಲ ಖಾಲಿ ಇದೆ, ಅಷ್ಟೊಂದು ಜನಸಂಖ್ಯೆ ಅನ್ನೋದು ಕಡಿಮೆ ಆಗಿದೆ. ನಾವು ಎಲ್ಲೋ ಟ್ರಿಪ್ ಹೋಗಿದೀವೇನೋ ಅಂತ ಅನ್ನಿಸ್ತಾ ಇದೆ. ಅಷ್ಟೊಂದು ಜನರ ದಟ್ಟಣೆ ಇದ್ದಂತ ಬೀಜಿಂಗ್ ಪೂರ್ತಿಯಾಗಿ ಖಾಲಿ ಖಾಲಿ ಅನ್ನಿಸ್ತಾ ಇದೆ ಅಂತಾನೆ ಇವರೆಲ್ಲ ಹೇಳ್ತಾ ಇರೋದು.
他找了北外滩的白玉兰广场的蓝星餐厅吃本帮菜，可能是在工作日六点多，客座率大概百分之五十左右，整个商场呢人寥寥。我以前是经常去上海出差的，隔三差五就去。那么对比一下以前跟现在，确实感。
ಅಲ್ಲಿ ಕೆಳಗಡೆ ನಿಮಗೂ ಸಬ್ ಟೈಟಲ್ ತೋರಿಸ್ತಾ ಇದ್ದಾರೆ ನೋಡಿ, ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ಗಳೆಲ್ಲ ಯಾವಾಗ ನೋಡು ಫುಲ್ ಆಗಿರೋ ಜನರಿಂದ. ಈಗ ಅದು ಪೂರ್ತಿ ಖಾಲಿ ಖಾಲಿ ಆಗಿದೆ. ಶಾಪಿಂಗ್ ಮಾಲ್ಗಳು ಖಾಲಿ ಇದೆ, ಅಂಗಡಿಗಳು ಖಾಲಿ ಇದೆ, ಶಾಪಿಂಗ್ ಸೆಂಟರ್ಗಳು, ರೆಸ್ಟೋರೆಂಟ್ ಯಾವ್ದು ನೋಡಿದ್ರು ಖಾಲಿ ಖಾಲಿ. ಜನ ಎಲ್ಲ ಎಲ್ಲೋದ್ರು? ಜನರಿಗೆ ಯಾಮಾರ್ಸೋ ಕೆಲಸ ಮಾಡ್ತು ಚೈನಾ ಗೌರ್ಮೆಂಟು. ಅಷ್ಟೊಂದು ಜನ ಸತ್ತೋಗಿದ್ದಾರೆ ಅಂದ್ರೆ ಆ ದೇಶದ ವ್ಯಾಲ್ಯೂ ಕಡಿಮೆ ಆಗೋಗ್ಬಿಡುತ್ತೆ, ಆ ದೇಶದ ಮೇಲೆ ಇರುವಂತ ಭಯ ಕಡಿಮೆ ಆಗೋಗ್ಬಿಡುತ್ತೆ ಅಂತ ಜನರನ್ನ ಯಾಮಾರ್ಸೋ ಕೆಲಸ ಮಾಡ್ತು ಗೌರ್ಮೆಂಟು ಅಂತಾನೆ ಇವರೆಲ್ಲ ಹೇಳ್ಕೊಳ್ತಾ ಇರೋದು. ಮೆಟ್ರೋ ಟ್ರೈನ್ಗಳು ನೋಡಿ ಯಾವಾಗ್ಲೂ ಫುಲ್ ಆಗಿ ಓಡಾಡ್ತಾ ಇದ್ದಂತ ಸಿಟಿ ಟ್ರೈನ್ಗಳು ಇವಾಗ ಎಷ್ಟು ಖಾಲಿ ಇದೆ ಅಂತ ಎಲ್ಲ ವಿಡಿಯೋಗಳು ಮಾಡಿ ಹಾಕ್ತಾ ಇದ್ದಾರೆ. ಇದನ್ನೇ ಹೇಳ್ತಾ ಇರೋದು. ಎಷ್ಟೆಷ್ಟು ವಿಷಯಗಳನ್ನ ಮುಚ್ಚಾಕೋ ಕೆಲಸ ಮಾಡ್ತು ಚೈನಾ. ಇಲ್ಲೂ ಇವ್ರು ಹೇಳ್ತಾರೆ ನೋಡಿ, ಒನ್ ಪಾಯಿಂಟ್ ಫೋರ್ ಬಿಲಿಯನ್ ಅಂತ ಹೇಳ್ತಾರೆ. ಅಂದ್ರೆ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ ಇರುವಂತ ದೇಶ, ಅದರಲ್ಲೂ ಮೇಜರ್ ಸಿಟಿ, ಎಕ್ಸಾಂಪಲ್ ನಮ್ಮ ಭಾರತಕ್ಕೆ ಡೆಲ್ಲಿ ಇದ್ದಂಗೆ ಅಂತ ಸಿಟಿ, ಚೈನಾ ಹೆಡ್ ಆಫೀಸ್ ಅನ್ಕೋಬಹುದು ಬೀಜಿಂಗ್. ಅಂತ ಸಿಟಿನಲ್ಲಿ ಜನಸಂಖ್ಯೆನೇ ಇಲ್ಲ ಅಂದ್ರೆ ಜನ ಎಲ್ಲ ಎಲ್ಲೋದ್ರು ಅನ್ನೋದು ಎಲ್ಲರ ಪ್ರಶ್ನೆ ಆಗಿರೋದು. ಅಂದ್ರೆ ಗೌರ್ಮೆಂಟ್ ಮುಚ್ಚಿಡೋ ಕೆಲಸ ಮಾಡ್ತು. ಒಟ್ನಲ್ಲಿ ಇದು ಅಂತ ಅಲ್ಲ, ಈಗ ರೀಸೆಂಟ್ ಆಗಿ ಇಲ್ಲಿ ನೋಡ್ತಾ ಇರೋದು ನಾವು ವಿಡಿಯೋಗಳಲ್ಲಿ ಕೆಲವೊಂದು ಜಾಗದಲ್ಲಿ ಮತ್ತೆ ಈಗ ಒಂದು one and half year two year ಇಂದ ಈ ತರ ಔಟ್ ಬ್ರೇಕ್ ಅನ್ನೋದು ಆಗ್ತಾ ಇದೆ. ಇದು ಒನ್ ಡೇ ಬಿಫೋರ್ ಹಾಕಿರುವಂತ ವಿಡಿಯೋ, ಅದರಲ್ಲೂ ಕಾಣಿಸ್ತಾ ಇದೆ ನೋಡಿ, ಬೇರೆ ಬೇರೆ ರೀತಿ ಸಿಂಪ್ಟಮ್ಸ್ಗಳು ಮಕ್ಕಳಲ್ಲಿ ಜನರಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿದೆ. ಯಾವ ತರ ಸಿಂಪ್ಟಮ್ಸ್, ಇದರಿಂದ ಜನ ಆಚೆ ಬರೋದಕ್ಕೂ ಯೋಚನೆ ಮಾಡುವಂತ ಪರಿಸ್ಥಿತಿ. ಪ್ಲಸ್ ಬೇರೆ ಬೇರೆ ಊರುಗಳಲ್ಲಿ ಅಲ್ಲಿ ಜನಸಂಖ್ಯೆ ಯಾವ ಮಟ್ಟಕ್ಕೆ ಕಡಿಮೆ ಆಗಿದೆ ಅನ್ನೋದನ್ನು ತಿಳಿಸ್ತಾ ಹೋಗ್ತಾರೆ.
Died when their colds turned into pneumonia, and the funeral home is very busy now. Doctor Zhang Liang from Jiangsu revealed that many people in their thirties and forties are now dying suddenly from heart and cerebral infarctions. In fact, this situation has become very common since the outbreak. These individuals are usually in good health, have no underlying diseases, and are strong. The ones we contacted did not have very tiring jobs and were all employees of government agencies and institutions. Zhang Liang said that young and middle-aged people died without warning. Generally, patients with heart problems die very quickly. We receive many such patients, like someone who felt unwell in the hospital lobby, went to the emergency room, and died within a few minutes because heart problems are difficult to control. Because the population base in China is relatively large, even if tens of thousands of people die in a city every year, it does not attract much attention. A set of mortality data for different age groups in China shows that the mortality rates for post eighties and post nineties generations are five point two percent and three percent, respectively. Let's take a look at the current situation of China's largest hospitals. Many people think that the largest hospital in China should be in Shanghai or Beijing, but in fact it is in Zhengzhou. The first affiliated hospital of Zhengzhou University is not only the largest from the following exceeds sixty million yuan, the number of beds exceeds ten thousand, and the number of patients received per day exceeds forty thousand. Even such a large hospital is now overcrowded. You will find that some people give everything just to stay alive. If you feel that life is very hard and exhausting,
ಈ ವಿಡಿಯೋದಲ್ಲಿ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ನೋಡಿ, ಕರೋನಾ ಔಟ್ಬ್ರೇಕ್ ಆಗಾದ್ಮೇಲೆ ರೀಸೆಂಟ್ ಈಗ ಒಂದು ಒನ್ ಇಯರ್ ಟೂ ಇಯರ್ ಲೆಕ್ಕ ಹಾಕೊಳ್ಳೋದಾದ್ರೆ ಇದ್ದಕ್ಕಿದ್ದಾಗೆ ಮೂವತ್ತರಿಂದ ನಲವತ್ತು ವರ್ಷದ ಯುವಕರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ, ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಬಂದು ಸಾಯ್ತಾ ಇದ್ದಾರೆ. ನಾರ್ಮಲ್ ಆಗಿ heart attack, heart related issues ಬರೋದು ಯಾರಿಗೆ? ತುಂಬಾ ವರ್ಷಗಳಿಂದ ಆ ಕಾಯಿಲೆಗಳು ಬಂದು ಒದ್ದಾಡ್ತಾ ಇರ್ತಾರೆ, ಅಂಥವ್ರು ಇದ್ದಕ್ಕಿದ್ದಾಗೆ ಈ ತರ ಸಾಯೋ ಚಾನ್ಸಸ್ ಇರುತ್ತೆ. ಆದ್ರೆ ಯಾವುದೇ ಸಿಂಪ್ಟಮ್ಸ್ ಇಲ್ಲದೆ ಇದ್ದಕ್ಕಿದ್ದಾಗೆ ಈ ತರ ಔಟ್ ಬ್ರೇಕ್ ಆಗಿ ಸಾಯ್ತಾ ಇದ್ದಾರೆ. ಇದನ್ನ ಹೇಳ್ತಾ ಇರೋದು, ಕರೋನಾ ಅನ್ನೋದು ಸಿಂಪ್ಟಮ್ ಆಗಿ ಉಳ್ಕೊಂಡಿದೆ ದೇಹದಲ್ಲಿ, ಪ್ಲಸ್ ವ್ಯಾಕ್ಸಿನೇಷನ್ ಆದ್ಮೇಲೂ ಅದರ ಇಂಪ್ಯಾಕ್ಟ್ ಅನ್ನೋದು ಇರೋದ್ರಿಂದಾನೇ ಈಗಲೂ ಕೂಡ ದಿನಕ್ಕೆ ಹತ್ತು ಸಾವಿರ ಪೇಷಂಟ್ ಹಾಸ್ಪಿಟ್ಲ್ಗೆ ಬರ್ತಾ ಇದ್ದಾರೆ. ಲೆಕ್ಕ ಹಾಕೊಳ್ಳಿ, ಹಾಸ್ಪಿಟಲ್ ಅನ್ನೋದು ಓವರ್ ಕ್ರೌಡ್ ಆಗ್ತಾ ಇದೆ. ಸುಮಾರು ನಲವತ್ತು ಸಾವಿರ ಪೇಷಂಟ್ಗೆ ಟ್ರೀಟ್ಮೆಂಟ್ ಕೊಡ್ಬೇಕಾಗಿದೆ ಒಂದು ವೀಕ್ ಅಲ್ಲಿ. ಅಷ್ಟೊಂದು ಜನ ಪೇಷಂಟ್ಸ್ ಒಂದೊಂದು ಸಿಟಿನಲ್ಲಿ ಬರ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ಮುಚ್ಚಿಡೋ ಕೆಲಸ ಮಾಡ್ತಾ ಇದೆ. ಅದನ್ನೇ ಚೈನಾ ಅಂಡರ್ ಕವರ್ ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ತಿಳಿಸಿರುವಂತದ್ದು. ಇದು ನಿಜಾನ ಅನ್ನೋದಾದ್ರೆ ಎಷ್ಟೋ ಜನ ಇಲ್ಲ ಬಿಡಿ ಏನಿಲ್ಲ ಅಂತ ಹೇಳ್ಕೊಳ್ಳೋರು ಇರ್ತಾರೆ. ಯಾಕೆಂದ್ರೆ ಚೈನಾದಲ್ಲಿ ಕೆಲವಷ್ಟು ವಿಷಯಗಳನ್ನ ಆಚೆ ಬಿಡೋದಕ್ಕೆ ಹೋಗೋದಿಲ್ಲ. ಇದರಲ್ಲಿ ಪೂರ್ತಿ ಡೀಟೇಲ್ ಇನ್ನೊಂದ್ ಸ್ವಲ್ಪ ಹೇಳ್ತಾ ಹೋಗ್ತಾರೆ, ಆ ಡೀಟೇಲ್ಸ್ ನಾವು ತಿಳ್ಕೊಳ್ಳೇಬೇಕಾಗತ್ತೆ.
A hospital. Only in the hospital can you truly experience the sufferings of the world, feel the cruelty of reality, the warmth and coldness of human interactions, and the impermanence of life. You will realize that living a healthy life is more important than anything else. May there be no suffering in the world, and may facing such an environment for a
ಇಲ್ಲೇನಾಗ್ತಾ ಇದೆ, ಎಷ್ಟ್ ಬೇಕಾದ್ರೂ ಖರ್ಚು ಮಾಡೋದಕ್ಕೆ ರೆಡಿ ಇದ್ದಾರೆ. ಕೆಲವೊಬ್ರು ಇರೋಬ್ರ ಆಸ್ತಿ ಎಲ್ಲ ಕೊಟ್ಬಿಡ್ತೀವಿ, ನಮ್ ಜೀವ ಉಳಿಸಿ ಸಾಕು ಅನ್ನೋರ ಮಟ್ಟಕ್ಕಾಗಿದೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಮಕ್ಳನ್ನೆಲ್ಲ ಚೇರ್ ಮೇಲೆ ಕೂರಿಸ್ಕೊಂಡು ಅವ್ರಿಗೆ ಗ್ಲೂಕೋಸ್ ಹಾಕುವಂತ ಪರಿಸ್ಥಿತಿ ಈಗ ಚೈನಾದಲ್ಲಿದೆ. ಎಷ್ಟೋ ಜನ ವಿಡಿಯೋ ಅಲ್ಲಿರೋರು ಮಾಡಾಕಿದಾರೆ ಬಿಡಿ, ಏನು ಆಗಿಲ್ಲ ಅಂತ. ಆದ್ರೆ ಕೆಲವಷ್ಟು ಹಾಸ್ಪಿಟಲ್ಗಳಲ್ಲಿ ಇಂಥದ್ದನ್ನ ಮುಚ್ಚಾಕುವ ಕೆಲಸ ಮಾಡ್ತಾ ಇದಾರೆ. ಕಾಣಿಸ್ತಾ ಇರ್ಬೋದು ನಿಮ್ಗೆ ವಿಡಿಯೋ, ರೀಸೆಂಟ್ ವಿಡಿಯೋಗಳು ಇವೆಲ್ಲ, ಏನು ಹಳೆಯ ವಿಡಿಯೋಗಳೆಲ್ಲ ಚೈನಾದಲ್ಲಿ ಆಗ್ತಾ ಇರುವಂತ ಸನ್ನಿವೇಶ ಇದು. ಕೆಲವಷ್ಟು ಕಾಯಿಲೆಗಳು ಔಟ್ ಬ್ರೇಕ್ ಆಗಿದೆ. ಕರೋನಾದು ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ, ಇಲ್ಲ ಈ ಬೇರೆ ಸಿಂಪ್ಟಮ್ಸ್ ಅನ್ಕೊಳ್ಳಿ, ಒಟ್ನಲ್ಲಿ ಇಂಪ್ಯಾಕ್ಟ್ ಅನ್ನೋದ್ರಿಂದ ಜನ ಸಾಯ್ತಾ ಇದಾರೆ. ನಲವತ್ತರಿಂದ ಐವತ್ತು ಕೋಟಿ ಜನ ಸತ್ತಿದ್ರು, ಅದನ್ನ ಮುಚ್ಚಿಟ್ರು ಬರೀ ಒಂದ್ ಐದು ಕೋಟಿ ಜನ ಸತ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ. ಅದನ್ನ ಬಿಟ್ಟು ಎಷ್ಟೆಷ್ಟೋ ಜನ ಈಗ ಕಣ್ಮರೆ ಆಗಿದ್ದಾರೆ, ಬರೀ ಸ್ಮಶಾನದಲ್ಲಿ ಹೊಗೆ ಆಗಿ ಉಳ್ಕೊಂಡಿದ್ದಾರೆ, ದೇಹನೂ ಸಿಕ್ಕಿಲ್ಲ. ಆ ತರ ಪರಿಸ್ಥಿತಿ ಈಗ ಬೀಜಿಂಗ್ ಸಿಟಿ ಬೇರೆ ಬೇರೆ ಕಡೆ ಕಾಣಿಸ್ಕೊಳ್ತಾ ಇದೆ ಬಿಡಿ.
During Chinese New Year and other festivals, it was crowded with people. But now, as you can see from this video, some sections have closed down, some have been transferred, and it is eerily silent, without a single person. Just three years ago, before the epidemic, this supermarket was booming and even opened several small branches. But now, likely due to the epidemic and changing consumption habits, those branches have started closing. Now, only this big supermarket remains, and it may not last long because there's no foot traffic here at all. The rent must be expensive.
ಇವ್ರು ಹೇಳಿದ್ದೆಲ್ಲ ಕೇಳಿಸ್ಕೊಳ್ತಾ ಇದ್ದೀರಲ್ಲ, ಫುಲ್ ಹೌಸ್ಫುಲ್ ಆಗಿದ್ದಂತ ಸೂಪರ್ ಮಾರ್ಕೆಟ್ಗಳು ಎಂತೆಂಥದ್ದು ಖಾಲಿ ಹೊಡಿತಾ ಇದೆ. ಆದ್ರೆ ಇಲ್ಲಿ ಈ ವಿಷಯಗಳನ್ನ ಎಲ್ಲೂ ಕೂಡ ಯಾರು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ. ಜನಸಂಖ್ಯೆ ಅನ್ನೋದು ತುಂಬಾ ಬೇಗ ಕಡಿಮೆ ಆಗ್ತಾ ಇದೆ. ಕಾರಣ ಅನ್ನೋದು ಕರೋನಾನೇ ಇಂಪ್ಯಾಕ್ಟ್ ಆಗಿದ್ದು ಇಷ್ಟೊಂದು ಮೇಜರ್ ಆಗಿ. ನಾವ್ ಅನ್ಕೊಂಡಿದ್ವಿ ಅಷ್ಟೊಂದೇನು ಇಂಪ್ಯಾಕ್ಟ್ ಆಗ್ಲಿಲ್ವೇನೋ ಅಂತ, ಬಟ್ ಅದ್ರ ಇಂಪ್ಯಾಕ್ಟ್ ಇವಾಗ ಕಾಣಿಸ್ಕೊಳ್ಳೋಕೆ ಶುರು ಆಗಿದೆ. ಹಾರ್ಟ್ ರಿಲೇಟೆಡ್ ಡಿಸೀಸ್ ಅನ್ನೋದು ಬರ್ತಾ ಇದೆ ಜನರಲ್ಲಿ. ಇದರಿಂದ ಮೂವತ್ತು, ನಲವತ್ತು, ಇಪ್ಪತ್ತೈದರಿಂದ ಮೂವತ್ತು ಯಂಗ್ ಹುಡುಗರಿಂದ ಹುಡುಗಿರು ಎಲ್ಲ ಕೂಡ ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಬಂದು ಸಡನ್ ಆಗಿ ಸಾಯ್ತಾ ಇದ್ದಾರೆ. ಈವನ್ ಚೈನಾ ಅಲ್ಲ, ಬೇರೆ ಬೇರೆ ಕಡೆನೂ ನೋಡಿದೀವಿ, ನಮ್ಮ ದೇಶದಲ್ಲೂ ಇಂಥದ್ದು ಆಗ್ತಾ ಇದೆ. ಇಪ್ಪತ್ತು ಮೂವತ್ತು ವಯಸ್ಸಿನವರೆಲ್ಲ ಸಾಯ್ತಾ ಇರೋದಕ್ಕೆ ಕಾರಣ ಇದೇ ಇರಬಹುದೇನೋ ಅನ್ನೋ ಒಂದು ಪ್ರಶ್ನೆ ಎಲ್ಲರಿಗೂ ಹುಟ್ಲೇಬೇಕಲ್ಲ. ಯಾಕೆಂದ್ರೆ ಚೈನಾದಲ್ಲಿ ನಡೀತಾ ಇರೋದನ್ನ ಕಣ್ಮುಂದೆ ನೋಡ್ತಾ ಇದೀವಿ. ಇದೆಲ್ಲ ಇದ್ದಾಗ ನಮ್ಮಲ್ಲೂ ವ್ಯಾಕ್ಸಿನ್ ತಗೊಂಡ್ವಿ, ಕರೋನಾ ಎಷ್ಟೋ ಜನಕ್ಕೆ ಬಂದಿತ್ತು, ಇದು ನಮ್ಮ ದೇಶದಲ್ಲೂ ಆಗ್ತಾ ಇರ್ಬೋದಲ್ವಾ. ಆಮೇಲೆ ಇದೊಂದು ತೋರಿಸಿದ್ರೆ ಬರ್ತ್ ರೇಟ್ ಅನ್ನೋದು ಎಷ್ಟು ಮಟ್ಟಿಗೆ ಈಗ ಡಿಕ್ರೀಸ್ ಆಗ್ತಾ ಇದೆ ಚೈನಾದಲ್ಲಿ ಅನ್ನೋದನ್ನ ಕೂಡ ತಿಳಿಸ್ತಾ ಹೋಗ್ತಾರೆ.
Official one point four billion population. People are discovering that what the Falun Gong founder, uh, said two years ago it is correct. Jiangyan district of Taizhou City in Jiangsu released its end of twenty twenty-four population data, stating that in the year, the district had only twenty-two hundred births.
New births, but eight thousand deaths. Think about it. The number of deaths was three point five times that of new births. It also reported a population decline of eight point seven one percent over the, the previous year. And then on January twenty-sixth, the county-level city of Xinhua, Xinhua, Jiangsu, also published its end-of-year population, showing thirty-three hundred new births and fourteen thousand five hundred deaths. The total number of deaths was four point four times that of new births, and the population decline was ten percent. Can you
ಇದರಲ್ಲಿ ಅವ್ರು ಹೇಳ್ತಾ ಇರೋದು ಕೇಳಿಸ್ಕೊಂಡ್ರಲ್ಲ, ಇದರಲ್ಲಿ ಪಾಪ್ಯುಲೇಷನ್ ಕೂಡ ಸಡನ್ ಆಗಿ ಡಿಕ್ರೀಸ್ ಆಗ್ತಾ ಇದೆ. ಒಂದೊಂದು ಸಿಟಿಗಳನ್ನ ತಗೊಂಡು ಅವ್ರ ಎಕ್ಸಾಂಪಲ್ ಮ್ಯಾಪಿಂಗ್ ಮಾಡಿ ತೋರಿಸ್ತಾ ಇದ್ದಾರೆ. ಸುಮಾರು ಎರಡ್ ಸಾವಿರದ ಇನ್ನೂರು ಬರ್ತಾ ಇದ್ರೆ ಒಂದು ಸಿಟಿನಲ್ಲಿ ಎಂಟು ಸಾವಿರ ಜನ ಸತ್ತಿದ್ದಾರೆ. ನಾರ್ಮಲ್ ಆಗಿ ಏನಾಗ್ತಾ ಇತ್ತು, ಎಂಟು ಸಾವಿರ ಮಕ್ಳು ಹುಟ್ಟಿದ್ರೆ ಎರಡ್ ಸಾವಿರ ಜನ ಸಾಯ್ತಾ ಇದ್ರು. ಆದ್ರೆ ಇಲ್ಲಿ ರಿವರ್ಸ್ ಆಗ್ತಾ ಇದೆ. ಇನ್ನೊಂದು ಸಿಟಿ ತೋರಿಸಿದ್ರು, ಮೂರ್ ಸಾವಿರದ ನೂರು ಮಕ್ಳು ಹುಟ್ಟಿದ್ರೆ ಆ ಜಾಗದಲ್ಲಿ ಹದಿನಾಲ್ಕು ಸಾವಿರಕ್ಕೂ ಜಾಸ್ತಿ ಜನ ಸತ್ತಿದ್ದಾರೆ. ಅಂದ್ರೆ ಏನಾಗ್ತಾ ಇದೆ, ರಿವರ್ಸ್ ಆಗ್ತಾ ಇದೆ ಜನಸಂಖ್ಯೆ ಅನ್ನೋದನ್ನ ಇವ್ರು ತೋರಿಸ್ತಾ ಇದ್ದಾರೆ. ಇದು ಕೂಡ ಒಂದು ಚೈನೀಸ್ ಇದ್ರಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಅವ್ರ ಹತ್ರ ಹೇಳಿದ್ದು ಕೂಡ ಈ ವಿಷಯಗಳನ್ನೇ. ಎಷ್ಟೆಷ್ಟೋ ಜನ ಎಷ್ಟೆಷ್ಟೋ ಕಡೆ ಮಕ್ಳು ಬೇಡ ಅಂತ ಡಿಸೈಡ್ ಮಾಡಿದ್ದಾರೆ. ಇದು ಕೂಡ ಚೈನಾಗೆ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಚೈನೀಸ್ ಗೌರ್ಮೆಂಟು ಈಗ ಮಕ್ಳು ಮಾಡ್ಕೊಳ್ಳಿ ಮಕ್ಳು ಮಾಡ್ಕೊಳ್ಳಿ ಅಂತ ಪ್ರೆಷರ್ ಆಗ್ತಾ ಇದೆ ಜನರ ಮೇಲೆ. ಮಕ್ಳು ಮಾಡ್ಕೊಂಡಿಲ್ಲ ಅಂದ್ರೆ ಅವ್ರಿಗೆ ಬೇರೆ ಬೇರೆ ತರ ಶಿಕ್ಷೆ ಕೊಡೋದಕ್ಕೂ ಪ್ರಯತ್ನ ಮಾಡುತ್ತೆ ಇನ್ನು ಮುಂದೆ ಅನ್ನೋ ಲೆವೆಲ್ಗೆ ಚೈನಾ ಹೋಗ್ತಾ ಇದೆ. ಕಾರಣ ಅಲ್ಲಿ ಜನಸಂಖ್ಯೆ ಅನ್ನೋದು ದಿಢೀರ್ ಕುಸಿತ ಅನ್ನೋದು ಅನುಭವಿಸ್ತಾ ಇದೆ. ಒಂದು ಕರೋನಾ ಇಂದ ಇಲ್ಲಿ ಜನಸಂಖ್ಯೆ ಅನ್ನೋದು ಸಡನ್ ಆಗಿ ಕಡಿಮೆ ಆಯ್ತು, ಆದ್ರೆ ಅದನ್ನು ತೋರ್ಸ್ಕೊಳಕ್ ಹೋಗ್ಲಿಲ್ಲ. ಇನ್ನೊಂದು, ಈಗ ಕಾಯಿಲೆಗಳಿಂದ ಯಂಗ್ ಏಜಲ್ಲಿರೋರು ಸಾಯ್ತಾ ಇದ್ದಾರೆ. ಇದೆಲ್ಲದ್ರಿಂದ ಕೂಡ ಚೈನಾ ಜನಸಂಖ್ಯೆ ಅನ್ನೋದು ತುಂಬಾ ಕಡಿಮೆ ಆಗ್ತಾ ಇದೆ. ಮೇಜರ್ ಸಿಟಿಗಳಲ್ಲಿ ರೇಷಿಯೋ ಅನ್ನೋದನ್ನ ಲೆಕ್ಕ ಹಾಕೊಳ್ಳೋದಾದ್ರೆ ಬರ್ತ್ ರೇಟ್ ಒನ್ ಪರ್ಸೆಂಟ್ ಇದ್ರೆ ಡೆತ್ ರೇಟ್ ಟೆನ್ ಪರ್ಸೆಂಟ್. ಅಂದ್ರೆ ಏನಿಲ್ಲ ಅಂದ್ರು ಒಂದು ಜಾಗದಲ್ಲಿ ಸಾವಿರ ಮಕ್ಕಳು ಹುಟ್ಟುತ್ತಾ ಇದ್ರೆ ಒಂದು ಸಿಟಿನಲ್ಲಿ ಹತ್ತು ಸಾವಿರ ಜನ ಸಾಯ್ತಾ ಇದ್ದಾರೆ. ಆ ಮಟ್ಟಕ್ಕೆ ವೇರಿಯೇಷನ್ ಅನ್ನೋದು ಈಗ ಚೈನೀಸ್ ಸಿಟಿಗಳಲ್ಲಿ ಆಗ್ತಾ ಇದೆ. ಇದನ್ನೇ ಚೈನಾ ಗೌರ್ಮೆಂಟ್ ಈಗ ಎದುರ್ತಾ ಇದೆ. ಇದನ್ನೆಲ್ಲ ನೋಡಿ ಆದಷ್ಟು ಇದನ್ನ ಬದಲಾಯಿಸಬೇಕು ಅನ್ನೋ ಒಂದು ಪ್ರಯತ್ನದಿಂದನೇ ಮಕ್ಕಳು ಮಾಡ್ಕೊಳ್ಳಿ ಅಂತ ಎಲ್ಲರಿಗೂ ಫೋರ್ಸ್ ಮಾಡ್ತಾ ಇದೆ. ಎಷ್ಟೆಷ್ಟು ವಿಷಯಗಳನ್ನ ಚೈನಾ ಮುಚ್ಚಿಡೋ ಕೆಲಸ ಮಾಡಿದ್ರು ಕೆಲವಷ್ಟು ಆಚೆ ಬಂದೇ ಬರ್ತವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇನ್ನ ಈ ತರದ ಎಷ್ಟೆಷ್ಟು ವಿಷಯಗಳು ಇದಾವೆ, ನಿಮಗ್ ತಿಳಿಸೋ ಕೆಲಸ ನಾನು ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.